ಬೆಳವಣಿಗೆಯನ್ನ ನಮಗಾದಂತಹ ಬೆಳವರೆ ಮಾಡಿದ್ದಾರೆ ಅವರಲ್ಲಿ ಹರಿಯೋ ಶಂಕರನು ನಮ್ಮವರೇನಾದರೂ ನಿನಗೆ ಬೇಸರವನ್ನು ಉಷ್ಟು ಮಾಡಿದ್ದಾರೆ Oh.

ها لا کو Thank you. ನನ್ನ ತಂದೆಯ ಸಾವಿ ಕಾರಣ ಯಕ್ಷ ನನ್ನ ಪಾಲಿಗೆ ನಿರ್ಲಕ್ಷ ಗೋಲಾಟಕ್ಕೆ ಬರಲಿ ರೆಕ್ಕೆಯನ್ನೇ ಮುರಿದು ಮಾತಿ ದೇವತೆಗಳಿಗೆ ಯಾವ ಕಾರಣ भरत <laughs> सुभेव

No.

ವಾಗಿ ಪುರದಿಂದ ತುಲು ಎನ್ನುವ ಹೇಳುವುದಕ್ಕೆ ಬಂದೆ ಭಾವಿಸಿಕೊಂಡಿದ್ದೀಯ ಕಂಡ ಖಂಡಿತ ಹಾಗೆ ಹಾಗಲ್ಲ ನಾನಿಂತ ಕರ್ತವ್ಯವನ್ನು ತಪ್ಪುವಂತೆ ಪಡಿಸಿಕೊಂಡು ಪುನರ್ವೀನ ಪ್ರವೇಶ ಮಾಡಿ ಸೇರಿಕೊಳ್ಳುವಂತಹ ಕಾಲದಲ್ಲಿ ನಿನ್ನೆ ಈ ಕಾಯವನ್ನ ರಕ್ಷಿಸಿಕೊಳ್ಳುವುದಕ್ಕೊಂದು ಕಠಾರಿ ಅವಶ್ಯಕತೆ ಇದೆ ಅದನ್ನು ನೀವು ಮಾತಿಕೊಡ್ತೀನಿ ಇದು ನಿನ್ನ ತಂದೆಯ ಪಟ್ಟ शुभॻी बी thank you ತಾಯಿಗೆ ಅಪ್ಪಣೆಯಿಂದ ಬಡದೆ ತಾಯಕವನ್ನು ಸೇರಿದೆ ಬೆಳಿಯನ್ನು ಬೆಟ್ಟು ಬೆಟ್ಟವರ ಸಂಗ್ರಹಿಸಿದೆ ವಿಚಾರವನ್ನು ಅರಿತ ತಾಯಿ ಶೋಧಿತವನ್ನು ನನ್ನ ಪಾದ ಕಪ್ಪಿಸಿದ್ದಾನೆ ಬಾಲ ವಯರಾದ ನಾನು ರಾಜ ರಾಜವೈಶನಾಗಿ ಬದುಕ್ತಾ ಇದ್ದೇನೆ ಶಂಕದುರ್ಗರು ಸೇರಿದ್ದಾರೆ ಲಾಕವನ್ನು ಹೇಳುವ ನಿರೀಕ್ಷೆ ಹೊತ್ತು ನೋಡೋಣ